ನಮಸ್ತೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ, ಬೆಳಗಾವಿ, 2024-25ನೇ ಶೈಕ್ಷಣಿಕ ವರ್ಷದಲ್ಲಿ ರಾಜ್ಯ ಶಿಕ್ಷಣ ನೀತಿಯನ್ವಯ BA, BCom, BSc, BBA ಮತ್ತು BCA ಪಠ್ಯಕ್ರಮಗಳು ಬದಲಾಗಿವೆ. ಅಂತೆಯೇ BSc ಪ್ರಥಮ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪಠ್ಯಕ್ರಮವೂ ಸಹ ಬದಲಾಗಿದೆ. ಆ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಘಟಕ ಮೊದಲಲ್ಲಿ ಬರುವಂತಹ ವಚನಗಳು, ಈ ಒಂದು ಘಟಕವನ್ನು ನಾವು ಇವತ್ತು ಅಭ್ಯಾಸ ಮಾಡೋಣ. ಇಲ್ಲಿ ಸುಮಾರು 4 ಜನ ವಚನಕಾರರು, ಅಂದರೆ ಇಬ್ಬರು ವಚನಕಾರರು ಮತ್ತು ಇಬ್ಬರು ವಚನಗಾರ್ತಿಯರ ವಚನಗಳನ್ನು, ಒಂದೊಂದು ವಚನಗಳನ್ನು ಅಭ್ಯಾಸಕ್ಕೆ ಇಟ್ಟಿದ್ದಾರೆ. ಆ ವಚನಕಾರರ ಪರಿಚಯವನ್ನು ಮಾಡ್ಕೊಳ್ತಾ ಅವ್ರು ಹೇಳಿದಂಥ ವಚನ ಮತ್ತು ಅದರ ಭಾವಾರ್ಥವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಸವಣ್ಣನವರ ಒಂದು ವಚನವನ್ನು ಅಭ್ಯಾಸಕ್ಕೆ ಇಟ್ಟಿದ್ದಾರೆ. ಮೊದಲು ನಾವು ಬಸವಣ್ಣನವರ ಪರಿಚಯವನ್ನು ಮಾಡಿಕೊಳ್ಳೋಣ. ಬಸವಣ್ಣನವರು ವಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಮಾದರಸ ಮತ್ತು ಮಾದಲಾಂಬಿಕೆಯರ ಮಗನಾಗಿ ಏಪ್ರಿಲ್ 30, 1134ರಲ್ಲಿ ವೈಶಾಖ ಮಾಸದ ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರದಲ್ಲಿ ಜನಿಸ್ತಾರೆ. ಬಸವಣ್ಣವರಿಗೆ ಬೇರೆ ಬೇರೆ ಬಿರುದುಗಳಿವೆ. ಜಗಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಕಾಯಕ ಯೋಗಿ, ಮಹಾಮಾನವತಾವಾದಿ, ಹೀಗೆ ಸಮಾಜ ಸುಧಾರಕ, ಕ್ರಾಂತಿಕಾರಿ, ಹೀಗೆ ಸಾಕಷ್ಟು ಏನು ಅಂದರೆ ಅವರಿಗೆ ಬಿರುದುಗಳಿವೆ. ಇವರು ಸೋದರ ಮಾವನ ಮಗಳು ನೀಲಾಂಬಿಕೆಯನ್ನು ವಿವಾಹವಾಗಿ ಕರ್ಣಿಕ ವೃತ್ತಿಯನ್ನು ಕೈಗೊಳ್ತಾರೆ. ಮಂಗಳವಾಡದ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದು ಹಲವಾರು ಜನಪರ ಮತ್ತು ಸಾಮಾಜಿಕ ಸುಧಾರಣೆಗಳನ್ನು ಮಾಡ್ತಾರೆ. ಕಾಯಕವೇ ಕೈಲಾಸ ಅಂತ ಅಂದ್ಕೊಂಡಂಥ ಇವರು ದುಡಿದು ಆ ಬದುಕನ್ನು ಮುನ್ನಡೆಸ್ತಾರೆ. 12ನೇ ಶತಮಾನದಲ್ಲಿಯೇ ಇದ್ದಂಥ ಜಾತಿ, ಧರ್ಮ, ಲಿಂಗ ಇವುಗಳನ್ನು ತೊಡೆದು ಹಾಕಿ ಸಮಾನತೆಯನ್ನು ಸಾಧಿಸಬೇಕು ಅಂತ ಪ್ರತಿಪಾದನೆಯನ್ನು ಮಾಡ್ತಾರೆ. ಬಸವಣ್ಣನವರು ಕೂಡಲ ಸಂಗಮ ದೇವ ಅನ್ನುವಂಥ ವಚನಾಂಕಿತದಿಂದ ಸುಮಾರು 1500ಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ್ದಾರೆ. ಅವರ ಒಂದು ರಚನೆಯನ್ನು ನಾವಿಲ್ಲಿ ಗಮನಿಸಬಹುದು. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ.
ಸಮಾಜದಲ್ಲಿರುವಂಥ ಮನುಷ್ಯನ ಮನಸ್ಥಿತಿಯನ್ನು ಕುರಿತು ಈ ವಚನದಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ಹೇಗೆ ಆತ ಸಿರಿವಂತಿಕೆ ಇದ್ದಾಗ, ಸಿರಿವಂತಿಕೆ ಇಲ್ಲದೆ ಇರಬೇಕಾದ್ರೆ ಆತನ ಸ್ಥಿತಿ ಹೇಗಿರ್ತದೆ, ಸಮಾಜದಲ್ಲಿ ಯಾವ ರೀತಿ ಆತ ಬಾಳ್ತಾನೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮೊದಲನೇ ಸಾಲು, ಹಾವು ತಿಂದವರ ನುಡಿಸಬಹುದು ಅಂತ. ಇಲ್ಲಿ ಹಾವು ತಿಂದವರ ಅಂದರೆ ಹಾವು ಕಚ್ಚಿದವರು ಅಂತ. ಹಾವು ಕಚ್ಚಿ ಮೈಯೆಲ್ಲ ವಿಷವಾಗಿ ನಂಜೇರಿ ಸಾವಿನ ಮತ್ತು ಬದುಕಿನ ಮಧ್ಯೆ ಹೋರಾಡ್ತಾ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಮಾತನಾಡಿಸಿದರೆ ಅಂಥ ವ್ಯಕ್ತಿ ಸಂಕಟದ ಸಮಯದಲ್ಲಾದರೂ ಇರಲಿ, ಏನೋ ನನ್ನ ಜೊತೆಗೆ ಮಾತಾಡ್ತಾ ಇದ್ದಾರಂತ ಒಂದೆರಡು ಮಾತನಾಡ್ಬೋದು. ಅದೇ ರೀತಿ ಗರ ಹೊಡೆದವರ ನುಡಿಸಬಹುದು. ಗರ ಹೊಡೆಯೋದು ಅಂದರೆ ಇಲ್ಲಿ ನಾವು ದೆವ್ವ ಭೂತ ಬರೋದು, ಪಿಶಾಚಿ ಬರೋದು ಅಂತ ಗರ ಅಂತ ಅದಕ್ಕೆ ನಾವು ಇಲ್ಲಿ ಹೇಳ್ತೀವಿ. ಕೆಲವೊಂದು ಸತಿ ಆಯಸ್ಸು ತುಂಬುವುದೇ ಹರೆಯದಲ್ಲಿ ಅಥವಾ ನಡು ವಯಸ್ಸಿನಲ್ಲಿ ಜೀವನದಲ್ಲಿ ನಡೆದಂಥ ಯಾವುದೋ ಅಪಘಾತ ಅಥವಾ ಅವಘಡಗಳಿಂದ ಸತ್ತು ಹೋಗಿದ್ರೆ ಅವ್ರ ಜೀವ ದೆವ್ವ ಆಗಿ ಅಲಿತದೆ ಅನ್ನುವಂಥ ನಂಬಿಕೆ ನಮ್ಮಲ್ಲಿದೆ. ಅಷ್ಟೇ ಅಲ್ಲದೆ ಬದುಕಿರುವಂಥ ವ್ಯಕ್ತಿಗಳ ಮೈಯನ್ನು ಹೊಕ್ಕು ತನ್ನ ಆಸೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತದೆ ಅಂತ ಹೇಳ್ತೀವಿ. ಅಂಥ ಸಂದರ್ಭದಲ್ಲಿ ಆ ಗರ ಹೊಡೆದವರಿಗೆ ಕೆಲವು ಸಾರಿ ಏನೋ ಮಂತ್ರತಂತ್ರಗಳನ್ನು ಬಳಸಿ ಆ ದೆವ್ವವನ್ನು ಬಿಡಿಸ್ತಾರೆ. ಯಾಕಂದರೆ ಅಂಥ ವ್ಯಕ್ತಿಯ ಮನಸ್ಸು ಸ್ಥಿಮಿತದಲ್ಲಿ ಇರುವುದಿಲ್ಲ, ಹತೋಟಿಯಲ್ಲಿರೋದಿಲ್ಲ. ಯಾಕಂದರೆ ಅದು ಆ ವ್ಯಕ್ತಿಯ ಮೈ ಮನಸ್ಸುಗಳನ್ನು ಏನು ಅಂದರೆ ನಿಯಂತ್ರಣದಲ್ಲಿ ಇಟ್ಕೊಂಡ್ಬಿಟ್ಟಿರ್ತದೆ. ವೈದ್ಯಶಾಸ್ತ್ರದಲ್ಲಿ ಇದೊಂದು ನಾವಿದನ್ನು ದೆವ್ವಭೂತ ಅಂತ ನಾವು ನಂಬಬಹುದು. ಆದರೆ ಕೆಲವು ಸಾರಿ ಮಾನಸಿಕ ಜೀವನದಲ್ಲಿ ನಡೆಯುವಂಥ ಮಾನಸಿಕ ಏರಿಳಿತಗಳು ಅಥವಾ ಮನಸ್ಸು ಹತೋಟಿಯಲ್ಲಿ ಇರುವಾಗ ಈ ಥರ ಎಲ್ಲ ಆಗ್ತದೆ ಅನ್ನುವಂಥದ್ದು ಹೇಳ್ತಾರೆ. ಆದರೂ ಪರವಾಗಿಲ್ಲ, ಅಂಥ ಗರ ಹೊಡೆದವರನ್ನು ನಾವು ಮಾತನಾಡಿಸ್ಬೋದು. ಪ್ರಶ್ನೆ ಮಾಡ್ತಾ ಇರ್ತಾರೆ ನೋಡ್ರಿ, ಯಾಕೆ ಇವ್ರ ಮೈಯಾಗ ಬಂದು, ಹೌದಾ, ಯಾಕೆ ಈ ರೀತಿ ಮಾಡ್ತಾ ಇದೀಯ ಅಂತ. ಅಂಥ ದೆವ್ವ ಬಡ್ಕೊಂಡವ್ರನ್ನೂ ನಾವು ಸಹ ಏನು ಅಂದರೆ ಮಾತನಾಡಿಸ್ಬಹುದು. ಆದರೆ ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ. ಇಲ್ಲಿ ಸಿರಿಗರ ಅಂದರೆ ಇದೊಂದು ರೂಪಕವಾಗಿ ಬಳಸ್ತಾರೆ. ಸಿರಿ ಎಂಬುದು ಗರ ಅಂದರೆ ಇದು ಉಪಮೇಯ ಅಲಂಕಾರ. ಸಿರಿಗರ ಅಂದರೆ ಸ್ವತಃ ಅದು ರೂಪಕ ಅಲಂಕಾರ, ಅದೇ ಇದು ಅನ್ನುವಂಥ ಅರ್ಥ. ಆ ರೂಪಕವನ್ನು ಇಲ್ಲಿ ಬಳಸಲಾಗಿದೆ. ಇಲ್ಲಿ ಸಿರಿಗರ ಅಂದರೆ ಸಿರಿ ಅಥವಾ ಸಂಪತ್ತು ಅನ್ನುವಂಥ ಒಂದು ದೆವ್ವ ಹಿಡ್ಕೊಂಡಿದೆ ಆ ವ್ಯಕ್ತಿಗೆ ಅಂತ. ಅಂದರೆ ಸಿರಿವಂತಿಕೆಯನ್ನು ಹೊಂದಿರುವಂಥ ವ್ಯಕ್ತಿ ನಾನೇ ಎಲ್ಲರಿಗಿಂತ ದೊಡ್ಡವನು, ನನ್ನ ಬಳಿ ಇರುವಂಥ ಹಣದಿಂದ ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಕೊಂಡ್ಕೋಬೋದು ಅನ್ನುವಂಥ ಸೊಕ್ಕಿನಿಂದ ಎಲ್ಲರನ್ನ ಕಡೆಗಣಿಸಿ ಅವ್ರ ಜೊತೆಗೆ ಸರಿಯಾಗಿ ಮಾತನಾಡದೆ ನಡೆದುಕೊಳ್ತಾನೆ. ಇಂಥವ್ರ ಜೊತೆ ಮಾತನಾಡೋದು ಕಷ್ಟ ಅಂತ ಇಲ್ಲಿ ವಚನಕಾರರು ಹೇಳ್ತಾರೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು ಅಂತಂದಾಗ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ.
ಇಂತಹ ಸಿರಿಗರ ಹಿಡಿದವರಿಗೆ ಬಡತನವೇ ಮಂತ್ರವಾದಿ ಅಥವಾ ಔಷಧಿ ಅಂತ ಹೇಳ್ತಾರೆ ಇಲ್ಲಿ ಬಸವಣ್ಣವರು. ಯಾಕಂದರೆ ಸಿರಿವಂತಿಕೆಯಿಂದ ಮೈ ಮರೆತು ಮೆರಿತಾ ಇದ್ದಂಥ ವ್ಯಕ್ತಿ ಜೀವನದಲ್ಲಿ ಮುಂದೊಂದು ದಿವಸ ಯಾವಾಗಲೂ ಎಲ್ಲವನ್ನ ಕಳೆದುಕೊಂಡು ಮತ್ತೆ ಬಡತನಕ್ಕೆ ಬರ್ತಾನೆ. ಸಿರಿವಂತಿಕೆ ಇದ್ದಾಗ ಇತರರೊಂದಿಗೆ ಮಾತನಾಡದೆ ಗರ್ವವನ್ನು ತೋರ್ತಿದ್ದಂಥ ವ್ಯಕ್ತಿ ತಾನು ಬಡತನಕ್ಕೆ ಸಿಲುಕಿದಾಗ ತನ್ನ ಅಹಂಕಾರವನ್ನೆಲ್ಲ ಕಳ್ಕೊಂಡು ಆವಾಗ ಎಲ್ಲರೊಂದಿಗೆ ಸಹಜವಾಗಿ ಸರಳವಾಗಿ ಮಾತನಾಡ್ತಾ ನಡ್ಕೋತಾನೆ ಅಂತ. ಅದಕ್ಕೆ ಸಿರಿವಂತನಿದ್ದಾಗ ಸೊಕ್ಕು ಪಡದೆ, ಬಡತನ ಇದ್ದಾಗ ಕುಗ್ಗದೆ ಸಮಚಿತ್ತದಿಂದ ಇರಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಸಿರಿವಂತಿಕೆ ಶಾಶ್ವತ ಅಲ್ಲ, ಬಡತನವೂ ಶಾಶ್ವತ ಅಲ್ಲ, ಎರಡೂ ಶಾಶ್ವತ ಅಲ್ಲ. ಬದುಕಲ್ಲಿ ಒಂದು ಸತಿ ಸಿರಿವಂತಿಕೆ, ಒಂದು ಸತಿ ಬಡತನ ಅನ್ನುವಂಥದ್ದು ಎಲ್ರಿಗೂ ಸಹಜ. ಅದಕ್ಕೆ ಸಿರಿತನ ಬಂದಾಗ ಹಿಗ್ಗಬಾರ್ದು, ಬಡತನ ಬಂದಾಗ ಕುಗ್ಗಬಾರ್ದು ಅನ್ನುವಂಥ ಮಾತನ್ನು ವಚನಕಾರರು ಈ ವಚನದಲ್ಲಿ ಹೇಳ್ತಾರೆ. ನಾನು ಪ್ರತಿ ವಚನದಲ್ಲಿ ಒಂದು ಆ ವಚನದ ಅರ್ಥವನ್ನು ಭಾವಾರ್ಥ ವಿವರಣೆಯನ್ನು ಕೊಡ್ತಾ ಹೋಗಿದ್ದೀನಿ, ನೀವು ಗಮನಿಸಿ. ಮುಂದಿನ ಒಂದು ವಚನ ಕನ್ನಡದ ಮೊದಲ ವಚನಕಾರ್ತಿ ಅಂತ ಗುರುತಿಸಿಕೊಳ್ಳುವಂಥ ಅಕ್ಕ ಮಹಾದೇವಿಯ ವಚನ. ಮೊದಲು ಅವ್ರ ಪರಿಚಯ. 12ನೇ ಶತಮಾನದಲ್ಲಿದ್ದಂಥ ಶ್ರೇಷ್ಠ ವಚನಕಾರ್ತಿ, ಕನ್ನಡದ ಪ್ರಥಮ ಮಹಿಳಾ ಕವಿತ್ರಿ. ಅದೇ ಥರ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ದಂಪತಿಗಳ ಮಗಳಾಗಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡೆ ಅನ್ನುವಂಥಲ್ಲಿ 1130ರಲ್ಲಿ ಜನಿಸ್ತಾಳೆ. ಅಕ್ಕ ಮಹಾದೇವಿ ಅಂದರೆ ಸ್ವಾಭಿಮಾನದ ಸ್ತ್ರೀವಾದಿ ಚಳುವಳಿಯ ಪ್ರತೀಕ ಅಂತ ಹೇಳಿ ಹೇಳಲಾಗ್ತದೆ. ಅನುಭವ ಮಂಟಪದಲ್ಲಿ ಬಸವಣ್ಣ, ಚನ್ನಬಸವಣ್ಣ, ಸಿದ್ದರಾಮ, ಅಲ್ಲಮ ಪ್ರಭುಗಳು, ದೇವರ ದಾಸಿಮಯ್ಯ ಇವರೆಲ್ಲರಿಂದಲೂ ಪ್ರೀತಿಯಿಂದ ಅಕ್ಕ ಅಂತ ಕರೆದಿಸ್ಕೊಳ್ತಾಳೆ. ಅಕ್ಕ ಮಹಾದೇವಿ ಸುಮಾರು 432 ವಚನಗಳನ್ನು ರಚನೆ ಮಾಡಿದ್ದಾರೆ ಅಂತ ವಿದ್ವಾಂಸರು ಗುರುತಿಸ್ತಾರೆ. ಇವುಗಳಲ್ಲಿ ಬೆಡಗಿನ ವಚನಗಳು ಸೇರಿವೆ ಅಂತ ಹೇಳ್ತಾರೆ. ಅಕ್ಕ ಮಹಾದೇವಿ ವಚನಾಂಕಿತ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ. ಅಕ್ಕ ಮಹಾದೇವಿ ಕೊನೆಗೆ ತನ್ನ ಇಷ್ಟ ದೈವವಾದಂಥ ಆ ಮಲ್ಲಿಕಾರ್ಜುನನ ಸನ್ನಿಧಿ ಅಂದರೆ ಶ್ರೀಶೈಲದ ಕದಳಿವನದಲ್ಲಿ ಐಕ್ಯರಾದರು ಅನ್ನುವಂಥ ಪ್ರತೀತಿ ಇದೆ. ಅವರ ಒಂದು ವಚನ ಇಲ್ಲಿ ಅಭ್ಯಾಸಕ್ಕಿದೆ, ಅದನ್ನು ನೋಡೋಣ. ಇದು ಬಹಳಷ್ಟು ಜನಪ್ರಿಯ ವಚನ, ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
ಹುಟ್ಟಿದ ಮನುಷ್ಯನಿಗೆ ಸಹಜವಾಗಿ ಕಷ್ಟ ಸುಖಗಳು ಬರ್ತಾವೆ, ಅವುಗಳನ್ನ ಸುಲಭವಾಗಿ ಧೈರ್ಯದಿಂದ ಎದುರಿಸಬೇಕು ಅನ್ನೋಂಥ ಈ ವಚನ. ನೋಡ್ರಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬಹಳಷ್ಟು ಕಾಡು ಮೇಡುಗಳಿಂದ ಸುತ್ತುವರೆದಂಥ ಒಂದು ಬೆಟ್ಟದ ಮೇಲೆ ಮನೆ ಕಟ್ಟಿ ನೆಲೆಸ್ತಿರ್ಬೇಕಾದ್ರೆ ಅಂಥ ಪರಿಸರದಲ್ಲಿ ಸಹಜವಾಗಿ ಹುಲಿ, ಸಿಂಹ, ಆನೆ ಮೊದಲಾದಂಥ ವನ್ಯಜೀವಿಗಳು ಇರ್ತವೆ. ಅದರಿಂದ ಹಾನಿ ಆಗ್ತವೆ ಅಂತ ಪ್ರತಿನಿತ್ಯ ತಲ್ಲಣಗೊಂಡ್ರೆ ಪ್ರಯೋಜನ ಇಲ್ಲ. ಯಾಕಂದರೆ ಪ್ರತಿನಿತ್ಯವೂ ಗಾಬರಿಯಿಂದಲೇ ನಮ್ಮ ಜೀವನ ಸಮಯವನ್ನು ಕಳೆದು ಹೋಗ್ಬಿಡ್ತೀವಿ ನಾವು. ಅದಕ್ಕೆ ಭಯ ಪಡುವಂಥದ್ದು, ಅಲ್ಲಿ ಮನೆ ಮಾಡೀವಿ ಅಂದಾಗ ಅದಕ್ಕೆ ಭಯ ಪಡಬಾರ್ದು ಅನ್ನೋದು ಅಂತ. ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ ಎಂತಯ್ಯ. ಜೋರಾಗಿ ಗಾಳಿ ಬೀಸಿದಾಗ ಸಮುದ್ರದ ದೊಡ್ಡ ದೊಡ್ಡ ಅಲೆಗಳು ಬಂದು ದಡಕ್ಕಪ್ಪಳಿಸ್ತವೆ. ಹಾಗಂತ ದಡದ ಅಂಚಿನಲ್ಲಿರುವಂಥ ವ್ಯಕ್ತಿ ಎಲ್ಲಿ ನಾನು ಕೊಚ್ಚಿ ಹೋಗ್ಬಿಡ್ತೀನೋ ಅಂತ ಹೆದರ್ಕೊಂಡ್ರೆ ಅದು ನಿಷ್ಪ್ರಯೋಜಕ ಅಂತ. ಅದೇ ರೀತಿ ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಅಂತಯ್ಯ. ಸದ್ದುಗದ್ದಲ ತುಂಬಿರುವಂತಹ ಸಂತೆ, ಮಾರ್ಕೆಟ್ ಅಂತ ಹೇಳ್ತೀವಲ್ಲ, ಅಲ್ಲಿ ಮನೆ ಮಾಡಿ ಸಂತೆಯಲ್ಲಿ ಆಗುವಂಥ ಶಬ್ದ ಕೂಗಾಟಗಳಿಗೆ ಒದ್ದಾಡೋದು ಸಹ ಪ್ರಯೋಜನ ಇಲ್ಲ ಅಂತ. ಅದರಂತೆಯೇ ಈ ಲೋಕದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಆತನ ಜೀವನದಲ್ಲಿ ಏರಿಳಿತಗಳು, ತೊಳಲಾಟ, ದುಃಖ, ಸೋಲು, ಗೆಲುವು ಅಷ್ಟೇ ಅಲ್ಲದೆ ಅಲ್ಲಿ ಹೊಗಳಿಕೆನೂ ಇರ್ತದೆ, ನಿಂದನೆಗಳು ಇರ್ತವೆ, ಸ್ತುತಿ ನಿಂದೆಗಳು ಹೌದಾ ಇರ್ತವೆ. ಅವುಗಳಿಗೆ ಯಾವುದಕ್ಕೂ ಭಯಪಡದೆ, ಎಚ್ಚರ ತಪ್ಪದೆ ಬದುಕನ್ನು ಸಮಚಿತ್ತದಿಂದ ರೂಪಿಸ್ಕೊಳ್ಬೇಕು. ಯಾವತ್ತಿಗೂ ಅವ್ರು ನನಗೆ ಆ ರೀತಿ ಅಂದರು, ಈ ರೀತಿ ಅಂದರು ಅಂತ ಕೋಪ ಮಾಡ್ಕೊಳ್ಳದೆ, ದ್ವೇಷವನ್ನು ಮಾಡದೆ ಸಮಚಿತ್ತದಿಂದ ಬಾಳ್ವೆಯನ್ನು ಬಾಳಬೇಕು ಅನ್ನುವಂಥದ್ದನ್ನು ಅಕ್ಕ ಮಹಾದೇವಿ ಈ ಒಂದು ವಚನದಲ್ಲಿ ನಮಗೇನು ಅಂದರೆ ತಿಳಿಸಿಕೊಡ್ತಾರೆ. ಅದರ ವಿವರಣೆ ನಿಮಗಿಲ್ಲಿ ಸಿಗ್ತದೆ. ಮುಂದಿನ ಒಂದು ವಚನ ಜೇಡರ ದಾಸಿಮಯ್ಯ ಅವ್ರದ್ದು. ಜೇಡರ ದಾಸಿಮಯ್ಯವರು ಸಹ 12ನೇ ಶತಮಾನದಲ್ಲಿ ಆಗಿ ಹೋದಂಥ ಒಬ್ಬ ಪ್ರಮುಖ ವಚನಕಾರರು, ಕನ್ನಡದ ಆದ್ಯ ವಚನಕಾರರು ಅಂತಲೇ ಗುರುತಿಸ್ಕೊಳ್ತಾರೆ. ಇವರು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮದನೂರು ಗ್ರಾಮದ ರಾಮಯ್ಯ ಮತ್ತು ಶಂಕರಿ ಅನ್ನುವಂಥ ದಂಪತಿಗಳಿಗೆ 1165ರಲ್ಲಿ ಜನಿಸ್ತಾರೆ. ಜೇಡರ ದಾಸಿಮಯ್ಯ ಅವರ ಹೆಂಡತಿ ಹೆಸರು ದುಗ್ಗಳೆ ಅಂತ. ಸುಮಾರು 180 ವಚನಗಳನ್ನು ಇವರು ರಚನೆ ಮಾಡಿದ್ದಾರೆ. ಇವರನ್ನು ದೇವರ ದಾಸಿಮಯ್ಯ ಅಂತಲೂ ಗುರುತಿಸ್ತಾರೆ. ಅದ್ರ ಬಗ್ಗೆ ಒಂದಿಷ್ಟು ಗೊಂದಲಗಳಿದ್ರೂ ಪರವಾಗಿಲ್ಲ, ಆದರೆ ಇವರನ್ನ ದೇವರ ದಾಸಿಮಯ್ಯ ಅಂತಲೇ ಗುರುತಿಸ್ತಾರೆ. ಇವರ ವಚನಾಂಕಿತ ರಾಮನಾಥ ಅಥವಾ ಕಾಣ ರಾಮನಾಥ ಅಂತ ಹೇಳಿ ಕರೀತಾರೆ. ಇವರು ಮೂಲತಃ ನೇಕಾರ ವೃತ್ತಿಯನ್ನು, ನೇಯ್ಗೆ ವೃತ್ತಿಯನ್ನು ಮಾಡ್ತಾಯಿದ್ರು ಅಂತ ಹೇಳಲಾಗ್ತದೆ. ಇವ್ರದ್ದು ಒಂದು ಸಹ ಪ್ರಸಿದ್ಧ ವಚನವನ್ನು ಅಭ್ಯಾಸಕ್ಕೆ ಇಟ್ಟಿದ್ದಾರೆ. ಬರು ಸಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತು ಕಾಣ ರಾಮನಾಥ. ಇಲ್ಲಿ ಭಕ್ತಿ ಹೇಗಿರಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ದೃಢವಾದಂಥ ಭಕ್ತಿ ಹೇಗಿರಬೇಕು ಅಂತ ಈ ವಚನದ ಮೂಲಕ ಹೇಳ್ತಾರೆ. ಮಠದಲ್ಲಿರುವಂಥ ಬರು ಸಟಗನ ಭಕ್ತಿ, ಬರು ಸಟಗ, ಬರು ಅಂದರೆ ಇಲ್ಲಿ ಪೊಳ್ಳು ಖಾಲಿ ಅಂತ, ಸಟಗ ಅಂದರೆ ಮೋಸಗಾರ, ವಂಚಕ ಅಂತ, ಅಂಥವನ ಭಕ್ತಿ ಹೇಗಿರ್ತದೆ ಅನ್ನೋದನ್ನು ಹೇಳ್ತಾರೆ. ಹಾಗಿರಬಾರ್ದು ಆ ಭಕ್ತಿ ಅನ್ನೋದನ್ನು ಹೇಳ್ತಾರೆ. ಇಲ್ಲಿ ಮಠದಲ್ಲಿರುವಂತಹ ಗುರು ಅಥವಾ ಆ ಪರಿಸರದಲ್ಲಿರುವಂಥ ವ್ಯಕ್ತಿಗಳು ತಮ್ಮ ಮೈಮನಗಳಲ್ಲಿರುವಂಥ ಬಯಕೆ ಕಾಮನೆಗಳನ್ನು ಹತೋಟಿಯಲ್ಲಿಟ್ಕೊಂಡು ಒಳ್ಳೆಯ ನಡೆನುಡಿಗಳಿಂದ ಇರ್ತಾರೆ ಅನ್ನುವಂಥದ್ದು ಜನರಲ್ಲಿ ಒಂದು ನಂಬಿಕೆ ಇದೆ. ಆದರೆ ಆ ನಂಬಿಕೆ ಸುಳ್ಳಾಗೋ ಹಾಗೆ ಮಠದಲ್ಲಿಯ ಬೆಕ್ಕು ಇಲಿಯನ್ನು ನೋಡಿದ ತಕ್ಷಣ ಅದನ್ನು ಕೊಂದು ತಿಂದುಬಿಡ್ತದೆ. ಕಾರಣ, ಬೆಕ್ಕು ತನ್ನ ಹುಟ್ಟುಗುಣವನ್ನು ಬಿಡೋದಿಲ್ಲ. ಹಾಗೆ ಕಪಟತನದ ನಡೆನುಡಿಯುಳ್ಳಂಥ ಒಬ್ಬ ವ್ಯಕ್ತಿ ದೇವರ ಮೇಲೆ ಭಕ್ತಿ ಇರುವಂತೆ ನಟಿಸಿ ತನ್ನ ಕೆಟ್ಟ ಗುಣವನ್ನು ಎಂದಿಗೂ ಬಿಡೋದಿಲ್ಲ ಅಂತ. ಕೇವಲ ಆತ ನಟನೆ ಮಾಡ್ತಾನೆ ಹೊರತು ತನ್ನ ಕೆಟ್ಟ ಗುಣ ಎಂದರೂ ಬಿಡೋದಿಲ್ಲ. ಅಂದರೆ ಸುಳ್ಳು, ಕಪಟತನ, ಬೇರೆಯವರಿಗೆ ಮತ್ತು ಸಮಾಜಕ್ಕೆ ಕೇಡು ಬಗಿತಾ ಜನರ ಮೆಚ್ಚುಗೆ ಪಡೆಯೋದಕ್ಕೋಸ್ಕರ ದೇವ್ರ ಬಗ್ಗೆ ಭಕ್ತಿ ಇದೆ ಅಂತ ತೋರಿಸ್ಕೋತಾನೆ ಅಂತ. ಇಂಥ ವ್ಯಕ್ತಿಯನ್ನು ನಂಬಬಾರ್ದು ಅಂತ ವಚನಕಾರರು ಎಚ್ಚರಿಕೆಯನ್ನು ಕೊಡ್ತಾರೆ. ಅದೇ ಥರ ಭಕ್ತಿ ಚಂಚಲವಾಗಿರಬಾರ್ದು ಅಂತಲೂ ಹೇಳ್ತಾರೆ. ಅಂದರೆ ಈ ಮಠದಲ್ಲಿರುವಂಥ ಬೆಕ್ಕು ಎಲ್ಲೋ ದೇವ್ರ ಕಡೆ ಲಕ್ಷ್ಯ ಇರ್ತದೆ, ಅದಕ್ಕೆ ಗಮನ ಇರ್ತದೆ. ಆದರೆ ಇಲಿ ಕಂಡ ತಕ್ಷಣ ಅದು ಆ ಭಕ್ತಿಯನ್ನು ಬಿಟ್ಟು ಆ ಇಲಿಯನ್ನು ಹಿಡಿದುಕೊಂಡು ಹೋಗ್ತದೆ. ಅಂದರೆ ಅದ್ರ ಮನಸ್ಸು ಏನಂದರೆ ಬಹಳಷ್ಟು ಚಂಚಲ ಅಂತ. ಬೆಕ್ಕು ನೋಡಿ ಸಹಜವಾಗಿ ಒಂದು ಕಡೆ ಇದ್ದರೆ ಮತ್ತೊಂದು ಕಡೆ ಇರೋದಿಲ್ಲ, ಜಿಗ್ತಾ ಜಿಗ್ತಾ ಬೇರೆ ಕಡೆ ಹೋಗ್ತಾ ಇದೆ. ಹಾಗೆ ಮನುಷ್ಯನ ಭಕ್ತಿಯು ಏನು ಅಂದರೆ ಚಂಚಲವಾಗಿರಬಾರ್ದು ಅಂತ, ತೋರಿಕೆಯಾಗಿರಬಾರ್ದು, ಚಂಚಲವಾಗಿರಬಾರ್ದು, ಅದು ದೃಢವಾಗಿರಬೇಕು ಅನ್ನುವಂಥದ್ದನ್ನು ಈ ಒಂದು ವಚನದ ಮೂಲಕ ವಚನಕಾರ ಹೇಳ್ತಾರೆ. ವಿವರಣೆ ಈ ಥರ ಇದೆ. ಮುಂದಿಂದು ಕೊನೆ ವಚನ ಆಯ್ದಕ್ಕಿ ಲಕ್ಕಮ್ಮಳ ಒಂದು ವಚನ. ಈಕೆನೂ ಸಹ 12ನೇ ಶತಮಾನದಲ್ಲಿದ್ದಂಥ ಒಬ್ಬ ಶಿವಶರಣೆ, ವಚನಕಾರ್ತಿ. ಆಯ್ದಕ್ಕಿ ಲಕ್ಕಮ್ಮಳ ಪತಿ ಆಯ್ದಕ್ಕಿ ಮಾರಯ್ಯ ಕ್ರಿಸ್ತಶಕ 1160ರಲ್ಲಿ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಅನ್ನುವಂಥ ಗ್ರಾಮದಲ್ಲಿ ಒಂದು ದಲಿತ ಕುಟುಂಬದಲ್ಲಿ ಜನಿಸ್ತಾಳೆ. ಸುಮಾರು 25 ವಚನಗಳನ್ನು ಬರೆದಿದ್ದಾಳೆ. ಕೇವಲ 25 ವಚನಗಳನ್ನು ಬರೆದಿದ್ದರೂ ಎಲ್ಲ ವಚನಗಳು ಬಹಳಷ್ಟು ಅರ್ಥದಿಂದ ಕೂಡಿರುವಂಥ ವಚನಗಳು.
ಲಕ್ಕಮ್ಮಳ ವಚನಾಂಕಿತ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅಂತ. ಅಲ್ಲದೆ ಶೂನ್ಯ ಸಂಪಾದನೆ, ಶಾಂತಲಿಂಗ ದೇಶಿಕನ ಭೈರವೇಶ್ವರ ಕಾವ್ಯಕಥಾಮಣಿ, ಸೂತ್ರರತ್ನಾಕರ, ಲಕ್ಕಣ್ಣ ದಂಡೇಶರ ಶಿವತತ್ವ ಚಿಂತಾಮಣಿ, ಸಿದ್ಧನಂಜೇಶನ ಗುರುರಾಜ ಚಾರಿತ್ರ್ಯ ಇಂಥ ಕೃತಿಗಳಲ್ಲಿ ಈ ದಂಪತಿಗಳ ಒಂದು ಜೀವನ ವೃತ್ತಾಂತವನ್ನು ದಾಖಲಿಸಲಾಗಿದೆ. ಇವರ ಮೊದಲು ಏನು ಅಂದರೆ ಅವರು ಆ ಅಮರೇಶ್ವರ ಗ್ರಾಮದಲ್ಲೇ ಇರ್ತಾರೆ. ಆದರೆ ಬಸವಣ್ಣವರ ಪ್ರಭಾವದಿಂದ ಏನು ಅಂದರೆ ಇವರು ಆ ಬಸವ ಕಲ್ಯಾಣಕ್ಕೆ ಬಂದು ನೆಲೆಸ್ತಾರೆ ಅನ್ನುವಂಥದ್ದನ್ನು ನಾವು ತಿಳ್ಕೊಬಹುದು. ಈಕೆ ಒಂದು ವಚನ: ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ, ಈ ಸಕ್ಕಿಯ ಆಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ. ನಾನಾಗಲೇ ಹೇಳಿದ ಹಾಗೆ ಇವರು ಕಲ್ಯಾಣಕ್ಕೆ ಬಂದು ನೆಲೆಸುವಂಥದ್ದು. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಆ ಮಹಾಮನೆಯ ಅಂಗಳದಲ್ಲಿ ಬಿದ್ದಂಥ ಅಕ್ಕಿಯನ್ನು ಆಯ್ದುಕೊಂಡು ಬರೋದು ಆಯ್ದಕ್ಕಿ ಮಾರಯ್ಯನ ಒಂದು ಕೆಲಸ. ಅದಕ್ಕೆ ಅವ್ರಿಗೆ ಆಯ್ದಕ್ಕಿ, ಆ ಆಯ್ದಕ್ಕಿಯನ್ನು ತೆಗೆದುಕೊಂಡು ಬಂದು ಅದನ್ನು ಅಡುಗೆ ಮಾಡಿ ಶರಣರಿಗೆ ಬಡಿಸಿ ನಂತರ ತಾವು ಊಟವನ್ನು ಮಾಡ್ತಾ ಇರುವಂಥದ್ದು. ಒಂದು ದಿವಸ ಮಾರಯ್ಯ ಅಕ್ಕಿಯನ್ನು ಆಯ್ಕೆ ಮಾಡ್ಕೊಂಬರೋದಕ್ಕೆ ಬಸವಣ್ಣನವರ ಮಹಾಮನೆಯ ಅಂಗಳಕ್ಕೆ ಹೋದಾಗ ಅವತ್ತು ಹೆಚ್ಚು ಅಕ್ಕಿಗಳಲ್ಲಿ ಏನು ಅಂದರೆ ಹರಡಿರ್ತಾವೆ. ಮಾರಯ್ಯನಿಗೆ ಅನ್ನಿಸ್ತದ, ಪ್ರತಿನಿತ್ಯ ಏನು ಅಂದರೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಅಕ್ಕಿಯನ್ನು ಯಾಕೆ ತೊಗೊಂಡು ಹೋಗಬೇಕು, ಹೆಂಗಾದರೂ ಇವತ್ತು ಹೆಚ್ಚು ಅಕ್ಕಿಯಲ್ಲಿ ಬಿದ್ದಿರುವಂಥದ್ದು, ಅದಕ್ಕೆ ಹೆಚ್ಚು ಅಕ್ಕಿಯನ್ನು ತೆಗೆದುಕೊಂಡು ಹೋಗಬೇಕು ಅಂತ ಜಾಸ್ತಿ ಅಕ್ಕಿಯನ್ನು ತಗೊಂಡು ಗಂಟು ಕಟ್ಕೊಂಡು ಮನೆಗೆ ಹೋಗ್ತಾನೆ. ಆ ದುರಾಸೆಯನ್ನು ಇಲ್ಲಿ ಏನು ಅಂದರೆ ಈ ವಚನದಲ್ಲಿ ಆಕೆ ಏನು ಮಾಡ್ತಾಳೆ ಅಂದ್ರೆ ಅಲ್ಲಿ ತಿಳಿಸಿ ಹೇಳುವಂಥದ್ದು. ಅದಕ್ಕೆ ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ. ಒಂದು ರಾಜ್ಯದ ರಾಜನಾದಂಥವನು ತನ್ನ ರಾಜ್ಯವನ್ನು ವಿಸ್ತಾರ ಮಾಡೋದಕ್ಕೆ ಯುದ್ಧ ಮಾಡ್ತಾನೆ ಬೇರೆಯವರೊಂದಿಗೆ, ಅವ್ರನ್ನ ಸದೆ ಬಡಿತಾನೆ, ಅವ್ರ ರಾಜ್ಯ ಆಕ್ರಮಿಸ್ಕೋತಾನೆ, ಅವರಲ್ಲಿರುವಂಥ ಎಲ್ಲ ಸಂಪತ್ತನ್ನು ಲೂಟಿ ಮಾಡಿ ತನ್ನ ಬೊಕ್ಕಸ ಸಂಪತ್ತನ್ನು ಹೆಚ್ಚು ಮಾಡ್ಕೋತಾನೆ. ಯಾಕಂದ್ರೆ ತನ್ನ ಜನರ ರಾಜ್ಯದ ಕಾಪಾಡಬೇಕು ಅಂತ. ಆದ್ದರಿಂದ ಆತನಿಗೆ ಆಸ್ತಿ ಅನ್ನೋದು ಸಹಜ ಅರಸನಿಗೆ ಅಂತ. ಆದರೆ ಎಲ್ಲರೊಂದಿಗೆ ಹಂಚಿ ತಿನ್ನಬೇಕು ಅನ್ನುವಂಥ ತನ್ನ ಒಳಿತನ್ನು ಇನ್ನೊಬ್ಬರ ಕ್ಷೇಮದಲ್ಲಿ ಕಾಣಬೇಕಾದಂಥ ಶಿವಶರಣನಿಗೆ ಎಲ್ಲವನ್ನ ಪಡೆದುಕೊಳ್ಬೇಕು, ಎಲ್ಲ ನನಗೇ ಬೇಕು ಅನ್ನುವಂಥ ಆಸೆ ಇರೋದಿಲ್ಲ ಅಂತ. ಶಿವಭಕ್ತರಿಗೆ ಆಸೆ ಇರಬಾರ್ದು, ಇರೋದಿಲ್ಲ ಅಂತ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ. ಜಗತ್ತಲ್ಲಿ ಮನುಷ್ಯರ ಪ್ರಾಣವನ್ನು ಕೊಂಡೊಯ್ಯುವಂಥ ಆ ಕೊಂಡೊಯ್ದು ಅವರ ಪಾಪ ಪುಣ್ಯಗಳಿಗೆ ತಕ್ಕಂತೆ ನರಕ ಅಥವಾ ಸ್ವರ್ಗದಲ್ಲಿ ಫಲಗಳನ್ನು ನೀಡುವಂಥ ಯಮದೂತರು, ಅಂದರೆ ಯಮನ ಸೇವಕರು. ಸಹಜವಾಗಿ ಅವರಲ್ಲಿ ಕೋಪ, ಆಕ್ರೋಶ ಇರ್ತದೆ. ಯಾಕಂದ್ರೆ ಕೆಟ್ಟ ಕೆಲಸ ಮಾಡಿದ್ದ ಅಂದ್ರೆ ಅವನು ನರ್ಕಕ್ಕೆ ಕರ್ಕೊಂಡು ಹೋಗಿ ಹಾಕಿಬಿಡ್ಬೇಕು ಅನ್ನುವಂಥ ಕೋಪ, ಆಕ್ರೋಶ, ಸಿಟ್ಟು ಸಹಜವಾಗಿರ್ತದೆ. ಆದರೆ ಅಜಾತರಿಗೆ ಉಂಟೆ ಅಯ್ಯ. ಇಲ್ಲಿ ಅಜಾತ ಅಂದರೆ ಶಿವ ಅಂತ, ಮತ್ತು ಹುಟ್ಟಿಲ್ಲದೆ, ಹುಟ್ಟು ಸಾವು ಇಲ್ಲದೆ ಇರೋನು ಅಂತ ಅರ್ಥ. ಇಲ್ಲಿ ನಾವು ಅದನ್ನು ಒಬ್ಬ ಒಳ್ಳೆ ನಡೆನುಡಿ ಇರುವಂಥ ವ್ಯಕ್ತಿ ಅಂತ ಅನ್ಕೋಬೋದು. ಆ ರೀತಿ ಒಳ್ಳೆ ನಡೆನುಡಿ ಇರುವಂಥ ವ್ಯಕ್ತಿಗೆ ಇವತ್ತಿಗೂ ಅಂದರೆ ಕೋಪ, ಸಿಟ್ಟು ಬರಬಾರ್ದು, ಬರೋದಿಲ್ಲ ಅಂತ ಅರ್ಥ. ಈ ಸಕ್ಕಿ ಆಸೆ ನಿಮಗೇಕೆ, ಈಶ್ವರನೊಪ್ಪ. ಅದೇ ರೀತಿ ಏನು ಅಂದರೆ ಅವಶ್ಯಕತೆಗಿಂತ ಹೆಚ್ಚಿನ ಅಕ್ಕಿ ಏನು ಅಂದರೆ ಇಲ್ಲಿ ಬೇಡ ಅಂತ ಆಯ್ದಕ್ಕಿ ಲಕ್ಕಮ್ಮ ಗಂಡನಿಗೆ ತಿಳಿ ಹೇಳುವಂಥದ್ದು. ಇದನ್ನು ಯಾರು ಒಪ್ಪೋದಿಲ್ಲ ಅಂದರೆ ಈಶ್ವರ, ಶಿವ ಒಪ್ಪೋದಿಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾಳೆ. ಅಂದರೆ ಆಸೆಗೆ ಸಿಲುಕಿ ತನ್ನ ಗಂಡ ಮಾಡಿರುವಂಥ ಕೆಲಸವನ್ನು ತಪ್ಪು ಅಂತ ಆತನಿಗೆ ತಿಳುವಳಿಕೆ ಹೇಳೋದ್ರ ಜೊತೆಗೆ ಆ ತಪ್ಪನ್ನು ಸರಿ ಮಾಡೋದಕ್ಕೋಸ್ಕರ ತಂದಿರುವಂಥ ಅಕ್ಕಿಯನ್ನು ಮತ್ತೆ ಮಹಾಮನೆಯ ಅಂಗಳದಲ್ಲಿ ಸುರಿಯೋದಕ್ಕೆ ಲಕ್ಕಮ್ಮ ಹೇಳ್ತಾಳೆ. ಅಷ್ಟೇ ಅಲ್ಲದೆ ಈ ಇಡೀ ವಚನವನ್ನು ಗಮನಿಸಿದಾಗ ಅವಳು ಕಾಯಕವೇ ಕೈಲಾಸ ಅನ್ನುವಂಥ ತತ್ವವನ್ನು ಸಾರೋದ್ರ ಜೊತೆಗೆ, ಅಂದರೆ ಎಷ್ಟು ಬೇಕೋ ಅಷ್ಟೇ ದುಡ್ಕೊಂಡು ಬರಬೇಕು ಅಂತ ಹೇಳೋದ್ರ ಜೊತೆಗೆ ಸಂಪತ್ತು ಸಂಗ್ರಹಣೆಯನ್ನು ಈ ವಚನದ ಮೂಲಕ ಆಕೆಯಲ್ಲಿ ವಿರೋಧಿಸುವಂಥದ್ದು. ಮನುಷ್ಯ ಅಷ್ಟೇ ಯಾವಾಗಲೂ ತನಗೆ ಎಷ್ಟು ಅವಶ್ಯಕತೆ ಇದನೋ ಅಷ್ಟೇ ಏನು ಅಂದರೆ ಆತ ದುಡಿಬೇಕು, ತಿನ್ನಬೇಕು ಅಂತ. ನಾವು ಸಹಜವಾಗಿ ಕೂಲಿ ಕಾರ್ಮಿಕರು ನೋಡ್ತೀವಲ್ಲ, ಅವತ್ತು ದುಡಿದು ಅವತ್ತೇ ತಿಂದು ಅವತ್ತೇ ಖರ್ಚು ಮಾಡ್ತಾರೆ, ಮತ್ತು ಮರುದಿನ ಒಂದು ಕೆಲಸಕ್ಕೆ ಹೋಗ್ತಾರೆ. ಆದರೆ ಇವತ್ತು ನಮ್ಮಲ್ಲಿರುವಂಥ ಎಷ್ಟೋ ಜನ ಶ್ರೀಮಂತರು, ರಾಜಕಾರಣಿಗಳು, ಯಾವುದಾದ್ರೂ ಪ್ರಸಿದ್ಧ ವ್ಯಕ್ತಿಗಳು ಅಥವಾ ನಾವು ನೋಡ್ಬೋದು, ಅವರು ತಮಗಾಗೋ ಅಲ್ಲದೆ ತಮ್ಮ ಮುಂದಿನ ಪೀಳಿಗೆಗಳಿಗೂ ಸಹ ಏನು ಅಂದರೆ ಆ ದುಡ್ಡು ಮಾಡಿಡುವಂಥ ಒಂದು ವ್ಯವಸ್ಥೆಯನ್ನು ನೋಡ್ತೀವಿ. ಅದನ್ನು ಇಲ್ಲಿ ಕೇವಲ ಆಯ್ದಕ್ಕಿ ಲಕ್ಕಮ್ಮ ಅಷ್ಟೇ ಅಲ್ಲ, ಎಲ್ಲ 12ನೇ ಶತಮಾನದ ವಚನಕಾರ ವಿವರಿಸ್ತಾರೆ. ಅದಕ್ಕೆ ಕಾಯಕವೇ ಕೈಲಾಸ ಅನ್ನುವಂಥ ಒಂದು ದೊಡ್ಡ ತತ್ವವನ್ನು ಸಾರುವಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಇಲ್ಲಿ ವಿವರಣೆ ಇದೆ. ಈ ಥರ ವಚನಕಾರರು ಆ ಭಕ್ತಿಯಾಗಿರ್ಬೋದು ಅಥವಾ ಸಂಪತ್ತು ಸಂಗ್ರಹಣೆಯನ್ನು ವಿರೋಧಿಸುವಂಥದ್ದಾಗಿರ್ಬೋದು, ಶ್ರೇಷ್ಠ ಭಕ್ತ ಹೇಗಿರಬೇಕು, ಇವೆಲ್ಲ ವಿಷಯಗಳನ್ನು, ಸಿರಿತನ, ಬಡತನ ಎಲ್ಲ ವಿಷಯಗಳನ್ನು ಏನು ಅಂದರೆ ಈ ವಚನಗಳ ಮೂಲಕ ಪ್ರಸ್ತಾಪಿಸ್ತಾರೆ. ಇದೇ ರೀತಿ ಎಲ್ಲ ತರಗತಿಗಳನ್ನು ನಾನು ಅವಶ್ಯಕ ಕನ್ನಡ ಸಂಬಂಧಪಟ್ಟಂತೆ ಮಾಡ್ತಾ ಹೋಗ್ತೀನಿ. ನನ್ನ ಕನ್ನಡ ಪಾಠಶಾಲಾ ಅನ್ನುವಂಥ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಧನ್ಯವಾದಗಳು.